ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ವಿಶೇಷವಾಗಿ ನಿಮ್ಮ ಸರ್ವ ಸಂಕಟಗಳನ್ನು ನಿವಾರಣೆ ಮಾಡೋಕ್ಕೆ, ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡೋಕ್ಕೆ, ನಿಮ್ಮ ಶತ್ರುಗಳಿಗೆ ಸರಿಯಾಗಿರ್ತಕ್ಕಂಥ ಪಾಠವನ್ನು ಕಲಿಸ್ಕೊಡೋಕ್ಕೆ ಒಂದು ಮಹಾತಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ ಮಂತ್ರ ಸಹಿತವಾಗಿ. ಇದನ್ನು ನೀವು ಮಾಡ್ಕೊಂಡ್ಬಿಟ್ರೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಅದ್ಭುತವಾಗಿರ್ತಕ್ಕಂಥ ಫಲ, ವಿಶೇಷವಾಗಿ ನಿಮ್ಮ ಶತ್ರುಗಳು ನಿಮ್ಮ ಕಾಲು ಕೆಳಗಡೆ ಬಂದು ಬಿದ್ದಿರ್ತಾರೆ. ಅಂತಹ ಅದ್ಭುತ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಮಂತ್ರ ಹಾಗೂ ತಂತ್ರವನ್ನು ಹೇಳ್ಕೊಡ್ತೀನಿ. ಇದು ನಿಮ್ಮ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ ಮಾಡಿಕೊಡುತ್ತೆ. ಎಷ್ಟೋ ಜನಕ್ಕೆ ಇವತ್ತು ಶತ್ರುಕಾಟ ಇದ್ದು ಒಂದು ಸ್ವಲ್ಪ ಏನೋ ಒಂದು ಟಿ ವಿನೋ, ಒಂದು ಗಾಡಿನೋ, ಒಂದು ಬೈಕೋ, ಒಂದು ಸೈಕಲೋ ಏನೋ ಒಂದು ತೊಗೊಂಡ್ಬಿಟ್ರೆ ಅಯ್ಯಯ್ಯೋ ತೊಗೊಂಡ್ಬಿಟ್ಟ ನೋಡಿ, ಹೆಂಗಿದ್ದವನು ಹೆಂಗಾಗ್ಬಿಟ್ಟ ನೋಡಿ ಅಂತಾರೆ. ಮತ್ತು ಅವ್ರಿಗೇನಾದರೂ ಇನ್ನೂ ತೀರಾ ಕೆಟ್ಟವ್ರು ಇರೋರು ಏನು ಮಾಡ್ತಾರೆ ಅಂದರೆ ಏನಾದರೂ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಡೋದು, ಮಾಂತ್ರಿಕ ಬಾಧೆಯನ್ನು ಮಾಡಿಸ್ಬಿಡೋದು. ಆವಾಗ ಇವ್ರಿಗೆ ತೊಗೊಂಡಿರ್ತಕ್ಕಂಥದ್ದೆಲ್ಲ ವೇಸ್ಟಾಗಿ ಕಳೆದೋಗಿ ಅಥವಾ ಅದು ಒಡೆದೋಗಿ ಏನೋ ಒಂದು ಆಗಿ ತುಂಬ ದುಃಖಪಟ್ಟು ಏನಪ್ಪ ದೇವರೇ ಯಾಕೆ ಹಿಂಗೆ ಮಾಡಿದೆ ಅಂತ ಅಳ್ತಾ ಕೂತ್ಕೋತಾರೆ. ಅಂಥವರಿಗೋಸ್ಕರ ಇವತ್ತು ಅದ್ಭುತವಾಗಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಮಂತ್ರ, ಅತಿ ಬಡವರಿಂದ ಅತಿ ಶ್ರೀಮಂತರ ತನಕ ಯಾರು ಬೇಕಾದರೂ ಈ ಒಂದು ಮಂತ್ರವನ್ನು ಮಾಡ್ಬೋದು. ಇದು ಈ ಮಂತ್ರ ಬಂದು ಯಾರ್ದಪ್ಪ, ಹೇಗೆ ಈ ಮಂತ್ರ ಇಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂದರೆ, ದೇಹ ಶರೀರ ಬಂದು ಮನುಷ್ಯರದ್ದು, ಕೈಗಳು ಸಿಂಹದ್ದು, ತಲೆ ಸಿಂಹದ್ದು, ಕಾಲಿನ ಉಗುರುಗಳು ಸಿಂಹದ್ದು, ಹೀಗೆ ಇರ್ತಕ್ಕಂಥ ಒಂದು ದೇವತೆ ಯಾರು ಅಂದರೆ ಉಗ್ರ ನರಸಿಂಹ, ನರಸಿಂಹಸ್ವಾಮಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ ಮೃತ್ಯು ನಮಾಮ್ಯಹಂ. ಅದ್ಭುತವಾಗಿರ್ತಕ್ಕಂಥ ಮಂತ್ರ. ನಿಮಗೆ ಯೂಟ್ಯೂಬ್ಗಳಲ್ಲೂ ಕೂಡ ನರಸಿಂಹ ಮಂತ್ರ ಅಂತ ಹೊಡೆದ್ರೆ ಬಂದ್ಬಿಡುತ್ತೆ, ಇಲ್ಲ ಗೂಗಲಲ್ಲಿ ಸರ್ಚ್ ಮಾಡಿ ನರಸಿಂಹ ಮಂತ್ರ ಅಂತ ಬರುತ್ತೆ, ಆಯಿತಾ? ಬ ಬರ್ಕೊಳ್ಳಿ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ ಮೃತ್ಯು ನಮಾಮ್ಯಹಂ. ಅದ್ಭುತವಾಗಿರ್ತಕ್ಕಂಥ ಈ ಒಂದು ನರಸಿಂಹ ಮಂತ್ರವನ್ನು ಮಂಗಳವಾರದ ದಿನ ಕೆಂಪು ವಸ್ತ್ರವನ್ನು ಧರಿಸ್ಕೊಂಡು ನರಸಿಂಹಸ್ವಾಮಿಯ ಸನ್ನಿಧಾನದಲ್ಲಿ, ಅಂದರೆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ಸಂಜೆ ಕೂತ್ಕೊಂಡು ಮಿನಿಮಮ್ ಐನೂರ ಎಂಟು ಬಾರಿ ಈ ಮಂತ್ರ ಜಪವನ್ನು ಮಾಡಿ ಪ್ರತಿ ಮಂಗಳವಾರನೂ ಮಾಡ್ತಾಯಿರಿ. ನಲವತ್ತೆಂಟು ಮಂಗಳವಾರಗಳಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಅನುಕೂಲ ಆಗತ್ತೆ. ನಿಮ್ಮ ಮನೆಗೆ ಐಶ್ವರ್ಯ ತುಂಬುತ್ತೆ. ನಿಮ್ಮ ಶತ್ರುಗಳು ನಿಮ್ಮ ಕಾಲು ಕೆಳಗಡೆ ಬಂದು ಬಿದ್ದಿರ್ತಾರೆ. ನೀವು ಹೇಳಿದ ಮಾತು ಎಲ್ಲವೂ ಕೂಡ ಸತ್ಯವಾಗತ್ತೆ. ಅಂತಹ ಅದ್ಭುತ ಮಂತ್ರ ಇದು. ಮಂತ್ರವನ್ನು ಭಕ್ತಿಯಿಂದ ಏಕಾಗ್ರತೆಯಿಂದ ಮಾಡಬೇಕು. ಯಾರ ಬಗ್ಗೆನೂ ಅಸೂಯೆ ಇಟ್ಕೊಂಡು ನಾನು ಮಾಡೇ ಮಾಡ್ತೀನಿ, ಅವ್ರು ಕೆಟ್ಟೋಗ್ಲಿ ಅಂಥೇಳಿ ಆ ಒಂದು ದುಷ್ಟಬುದ್ಧಿಯಿಂದ ಅದೆಲ್ಲ ಮಾಡಬಾರ್ದು. ಆ ದೇವರು ಸ್ವಾಮಿ ನಮಗೆ ಒಲಿಲಿ, ನಮಗೆ ಒಂದು ಒಳ್ಳೆಯ ಒಂದು ಅನುಕೂಲ ಆಗಲಿ ಅಂತಕ್ಕಂಥ ಒಳ್ಳೆಯ ಒಂದು ದೃಷ್ಟಿಯಿಂದ ಒಳ್ಳೆಯ ಒಂದು ಮನಸ್ಸಿಂದ ಮಾಡಿದಾಗ ಈ ಮಂತ್ರ ನಿಮಗೆ ಸಿದ್ಧಿಸುತ್ತೆ. ನಿಮ್ಮ ಜೀವನದಲ್ಲಿ ನರಸಿಂಹಸ್ವಾಮಿ ಬಹಳ ಅನುಕೂಲವನ್ನು ಮಾಡಿಕೊಡ್ತಾನೆ. ನಾರಸಿಂಹಾಯ ವಿದ್ನ ವಿದ್ಮಹೇ ತೀಕ್ಷ್ಣ ದಗ್ಗಷ್ಟಾಯ ಧೀಮಹೇ ತನ್ನೋ ಉಗ್ರ ನಾರಸಿಂಹ ಪ್ರಚೋದಯಾತ್ ಗಾಯತ್ರಿ ಮಂತ್ರ ಇದನ್ನು ಕೂಡ ಹೇಳ್ಬೋದು. ನಿಮ್ಗೆ ಇದು ಕೂಡ ಯೂಟ್ಯೂಬಲ್ಲಿ ಸಿಗುತ್ತೆ. ಸೊ ಹೀಗಾಗಿ ಈ ಒಂದು ಮಂತ್ರ ಜಪವು ಬಹಳ ವೈಬ್ರೇಷನ್ ಇರುವಂಥದ್ದು. ಆದರೆ ಇದು ಸ್ಪೆಷಲ್ ಏನಪ್ಪ ಅಂದರೆ ಮಂಗಳವಾರ ದಿವಸ ಮಾಡಬೇಕು. ನರಸಿಂಹಸ್ವಾಮಿ ದೇವಸ್ಥಾನದಲ್ಲೇ ಕುತ್ಕೊಂಡು ಮಾಡಬೇಕು. ಕೆಂಪು ವಸ್ತ್ರವನ್ನು ಧರಿಸಿರಬೇಕು. ಸ್ವಾಮಿಗೆ ಪ್ರಾರ್ಥನೆ ಮಾಡಿ ಜಪಮಾಲೆ, ತುಳಸಿ ಮಾಲೆ ಅಥವಾ ಕಮಲಾಕ್ಷಿ ಮಾಲೆಯನ್ನು ಇಟ್ಕೊಂಡು ಜಪವನ್ನು ಮಾಡಬೇಕು. ಮಾಡೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲಗಳು, ಒಂದು ಒಳ್ಳೆಯ ಒಂದು ಅಭಿವೃದ್ಧಿಗಳು ಆ ನರಸಿಂಹಸ್ವಾಮಿ ನಿಮಗೆ ದಯಪಾಲಿಸ್ತಾನೆ. ಎಷ್ಟೋ ಜನಕ್ಕೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಮತ್ತು ಎಷ್ಟೋ ಜನಕ್ಕೆ ಸಂತಾನ ಭಾಗ್ಯ ಆಗಿದೆ, ಶತ್ರುಗಳು ಧ್ವಂಸ ಆಗಿದ್ದಾರೆ, ರೋಗ ಕಾಯಿಲೆಗಳು ನಿವಾರಣೆ ಆಗಿದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದು. ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ನೋಡ್ಕೊಳ್ಳಿ. ನಮಸ್ಕಾರ.